ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋದಲ್ಲಿ ನನ್ನ ಸಂಜೆಯ ದಿನಚರಿಯ ವಿಡಿಯೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಏನದು ನನ್ನ ಸಂಜೆಯ ದಿನಚರಿ ಅಂತ ನೋಡ್ಕೊಂಡು ಬರೋಣ. ಈ ಸಂಜೆಯ ದಿನಚರಿಯನ್ನು ನಾನು ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ. ತುಂಬ ಅಂದರೆ ತುಂಬ ಅಪರೂಪಕ್ಕೆ, ಅದು ನಾನು ಮನೆಯಲ್ಲಿಲ್ಲ ಅಂತಂದರೆ ಮಾತ್ರ ಈ ದಿನಚರಿ ಮಿಸ್ ಮಾಡ್ಕೊಳ್ತೀನಿ ಅಷ್ಟೇ. ಇದೇ ನೋಡಿ ನಮ್ಮ ಹಳ್ಳಿಯ ಸಂಜೆಯ ವಾತಾವರಣ. ಸೂರ್ಯ ಮುಳುಗುವ ಹೊತ್ತಲ್ಲಿ ಪ್ರಕೃತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೂರ್ಯನ ತಿಳಿ ಬಿಸಿಲು ಮರ ಗಿಡದ ಮೇಲೆ ಬಿದ್ದು ನಮ್ಮ ಮುಖದ ಮೇಲೆ ರಿಫ್ಲೆಕ್ಟ್ ಆಗೋ ಥರ ಇದೆ. ನನಗಂತೂ ಈ ಒಂದು ದೃಶ್ಯವನ್ನು ನೋಡಿ ತುಂಬ ಖುಷಿಯಾಯಿತು. ಹಾಗೆ ನಿಮಗೂ ಕೂಡ ಈ ದೃಶ್ಯವನ್ನು ಮತ್ತು ನಮ್ಮ ಹಳ್ಳಿಯ ವಾತಾವರಣವನ್ನು ತೋರಿಸ್ಕೊಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು. ಎಲ್ಲೋ ಒಂದು ಪಕ್ಷಿ ಕೂಗುವ ಶಬ್ದ, ಪಕ್ಕದಲ್ಲೆಲ್ಲೋ ನಾಯಿ ಬೊಗಳುವ ಸದ್ದು, ದನ ಕರುಗಳು ಕೂಗುವ ಆ ಒಂದು ಧ್ವನಿ, ಅದರ ಜೊತೆಗೆ ತಂಪಾದ ವಾತಾವರಣ. ವಾವ್, ಈ ತರಹದ ವಾತಾವರಣವನ್ನು ಆನಂದಿಸೋಕೆ ತುಂಬ ಖುಷಿಯಾಗ್ತಾ ಇದೆ. ಇದು ನೋಡಿ ಈಗ ನನ್ನ ಒಂದು ಸೊರೆಕಾಯಿದು ಬಳ್ಳಿ. ಇದರಲ್ಲಿ ಈ ಸಲ ಬರೀ ಎರಡೇ ಸೊರೆಕಾಯಿ ಆಗಿರೋದು. ತುಂಬ ಕಾಯಿ ಬಿಟ್ಟಿತ್ತು, ಆದರೆ ಯಾಕೋ ಎಲ್ಲ ಕಾಯಿ ಕೊಳೆತು ಹೋಗ್ತಾ ಇದೆ. ನೆಕ್ಸ್ಟ್ ನೀವೀಗ ನೋಡ್ತಾ ಇರೋದು ಹೀರೆಕಾಯಿದು ಚಪ್ಪರ. ಮೊನ್ನೆ ಮೊನ್ನೆಯಷ್ಟೇ ಅದರಲ್ಲಿ ಹೀರೆಕಾಯಿ ಆಗ್ತಾ ಇರುವಾಗಲೇ ಏನೋ ಬಳ್ಳಿನೇ ಪೂರ್ತಿಯಾಗಿ ಸತ್ತು ಹೋಯಿತು. ಏನು ರೋಗ ಬಂತು ಅಂತಲೇ ಅರ್ಥ ಆಗ್ತಿಲ್ಲ. ಅದರ ಬುಡಕ್ಕೆ ಏನಾದರೂ ಆಗಿತ್ತಾ, ಇಲ್ಲ ಬಳ್ಳಿಗೆ ಏನಾದರೂ ಹುಳ ಬಂದಿತ್ತಾ ಅಂತಲೇ ಗೊತ್ತಾಗ್ತಿಲ್ಲ. ಈ ಸಲ ಏನು ತರಕಾರಿ ಮಾಡಿದ್ರೂ ತರಕಾರಿ ಕೊಯ್ಯುವ ಸಮಯಕ್ಕೆ ಏನಾದರೂ ಒಂದು ತೊಂದರೆಗಳು ಬರ್ತಾನೆ ಇತ್ತು. ಈ ಎರಡು ದಿವಸದ ಹಿಂದೆಯಷ್ಟೇ ವಾಪಸ್ ಹೀರೆಕಾಯಿದು ಬೀಜ ಬಿತ್ತಿದ್ದೇನೆ. ಇನ್ನೂ ಸ್ವಲ್ಪ ದಿವಸದಲ್ಲಿ ಮೊಳಕೆಯೊಡೆದು ಗಿಡ ಹುಟ್ಕೊಳ್ಬೋದು. ನೆಕ್ಸ್ಟು ಹೀರೆಕಾಯಿಯ ಚಪ್ಪರ ಮಾಡಿದ ಸ್ವಲ್ಪ ಕೆಳಗಡೆ ಸೋರೆಕಾಯಿದು ಬಳ್ಳಿ ಆಗ ತೋರಿಸಿದೆ ಅಲ್ವಾ, ಅದರ ಬುಡ ಇಲ್ಲೇ ಇರೋದು. ಒಂದೇ ಬಳ್ಳಿ ಮಾತ್ರ ಇರೋದಷ್ಟೇ. ವಿಪರೀತ ಬಿಸಿಲಿಗೆ ಏನೋ ಅದರ ಒಂದೊಂದು ಎಲೆ ಸ್ವಲ್ಪ ಸುಟ್ಟು ಹೋಗಿದೆ ನೋಡಿ. ಇದೇ ನಮ್ಮ ಮನೆ. ಈಗ ನಾನು ಇರೋದು ಮನೆ ಮೇಲ್ಗಡೆಯ ಗುಡ್ಡದಲ್ಲಿ. ಈ ಟ್ಯಾಂಕಿ ನಮ್ಮ ಮನೆಯ ಖರ್ಚಿಗೆ ಅಂತ ನೀರು ಸ್ಟೋರ್ ಮಾಡಿ ಇಡ್ತೀವಿ. ಈ ಗುಡ್ಡದಲ್ಲಿ ಇರುವ ಸ್ವಲ್ಪ ಜಾಗದಲ್ಲಿ ನಾನು ಒಂದು ಐದಾರು ಬದನೆ ಗಿಡ ಮತ್ತು ಒಂದು ಸೊರೆಕಾಯಿದು ಬುಡ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಲ್ಲಿಯ ವ್ಯವಸ್ಥೆ ಅಂತ ಏನೂ ಇಲ್ಲ ನೀರು ಹಾಕೋದಕ್ಕೆ. ನಾನು ಇವಾಗ ನೀವು ಟ್ಯಾಂಕಿ ನೋಡಿದ್ರಲ್ಲ, ಆ ಟ್ಯಾಂಕಿಯಿಂದನೇ ನಾನು ಒಂದು ಸಣ್ಣ ಬಕೆಟಿಂದ ನೀರು ಹಾಕುತ್ತೀನಿ. ಈ ಟ್ಯಾಂಕಿ ಅಂದರೆ ನಮ್ಮ ಮನೆಯ ಖರ್ಚಿಗೆ ಇರುವಂಥದ್ದು. ಅಲ್ಲಿ ನೀರಿನ ವ್ಯವಸ್ಥೆ ಇರೋದ್ರಿಂದ ನಾನು ಅದಕ್ಕೆ ಅಡ್ಜಸ್ಟ್ ಆಗುವ ಹಾಗೆ ಒಂದು ಸ್ವಲ್ಪ ತರಕಾರಿಯನ್ನು ಅಲ್ಲಿ ಮಾಡಿದ್ದು. ಈ ಥರದ ತರಕಾರಿಯನ್ನು ನನಗೆ ಮಾಡೋಕ್ಕೆ ನನ್ನ ಫ್ರೀ ಟೈಮಲ್ಲಿ ತರಕಾರಿ ಮಾಡಿಕೊಂಡು ಅದಕ್ಕೆ ನೀರು ಹಾಕೋದು, ಅದನ್ನು ನೋಡಿಕೊಂಡು ನನ್ನ ಟೈಮನ್ನು ಸ್ಪೆಂಡ್ ಮಾಡೋದಕ್ಕೆ ನನಗೆ ತುಂಬ ಇಷ್ಟ. ಇವಾಗ ಆ ಬದನೆ ಗಿಡಕ್ಕೆ ತುಂಬ ದಿನ ಆಯಿತು ಅದು ನೆಟ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ಅದರ ಬುಡಕ್ಕೆ ಒಂದು ಮಣ್ಣು ಹಾಕಬೇಕಾಗಿದೆ. ಹಾಗಾಗಿ ನಾನು ಮನೆಯಿಂದ ಬರುವಾಗಲೇ ಒಂದು ಹಾರೆ ತಗೊಂಡು ಬಂದಿದ್ದೇನೆ. ಮೊದಲಿಗೆ ನಾನು ಪ್ರತಿ ಬದನೆ ಗಿಡದ ಬುಡಕ್ಕೆ ಕೆಂಪು ಮಣ್ಣು ಹಾಕ್ತೀನಿ, ಆಮೇಲೆ ಅದಕ್ಕೆ ನೀರು ಹಾಕ್ಕೊಳ್ಳೋದು. ಬದನೆ ಗಿಡ ನೆಟ್ಟ ಜಾಗದಲ್ಲಿ ಯಾವುದೇ ನನಗೆ ಕೆಂಪು ಮಣ್ಣು ಇಲ್ಲ ಇರಲಿಲ್ಲ. ಹಾಗಾಗಿ ನಾನು ಪಕ್ಕದಲ್ಲಿ ಸ್ವಲ್ಪ ಮೇಲ್ಗಡೆ ಕೆಂಪು ಮಣ್ಣಿತ್ತು, ಕೆಂಪು ಮಣ್ಣಿನ ರಾಶಿ ಇತ್ತು, ಅಲ್ಲಿಂದ ನಾನು ತಗೊಂಡು ಬಂದು ಇವಾಗ ಬದನೆ ಗಿಡಕ್ಕೆ ಮಣ್ಣು ಹಾಕೋತಾ ಇದ್ದೇನೆ. ಮಣ್ಣು ಹಾಕಬೇಕಿದ್ರೆ ತುಂಬ ಜಾಗರೂಕತೆಯಿಂದ ಮಣ್ಣು ಹಾಕ್ಕೊಳ್ಬೇಕಾಗ್ತಿದೆ. ಯಾಕಂದರೆ ಗಿಡ ಎಲ್ಲ ಸ್ವಲ್ಪ ಸಣ್ಣ ಸಣ್ಣದಿದೆಯಲ್ಲ, ಹಾಗಾಗಿ ಪ್ರತಿ ಬದನೆ ಗಿಡದ ಬುಡಕ್ಕೂ ಮಣ್ಣು ಹಾಕೊಂಡಾಯಿತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದೇ ರೀತಿ ಸ್ವಲ್ಪ ದಿವಸ ಆದಮೇಲೆ ಗಿಡ ಕೂಡ ಅಷ್ಟೇ ಚೆನ್ನಾಗಿ ಬರ್ತಿದೆ. ಇನ್ನು ನಾನು ಕೊನೆಗೆ ಈ ಬುಡಕ್ಕೆ, ಈ ಬದನೆ ಗಿಡಕ್ಕೆ ನೀರು ಹಾಕ್ಕೊಳ್ಬೇಕಾಗಿದೆ. ನಾನು ಫಸ್ಟೇ ಹೇಳಿದ ಹಾಗೆ ಇಲ್ಲಿ ಯಾವುದೇ ನಲ್ಲಿಯ ವ್ಯವಸ್ಥೆ ಇಲ್ಲ. ಹಾಗಾಗಿ ನಾನು ಪಕ್ಕದಲ್ಲಿ ಟಾಂಕಿ ಇದೆಯಲ್ಲ ಅಲ್ಲಿಂದ ತಗೊಂಡು ಬಂದು ನೀರು ಹಾಕ್ತೀನಿ. ಇದು ನಾನು ಡೈಲಿ ಮಾಡ್ತಾ ಇರುವಂತಹ ಒಂದು ದಿನಚರಿ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ಎಲ್ಲ ಹೇಳ್ತಾರೆ, ಅಮ್ಮ, ನಮ್ಮ ಮನೆಯವರು, ಹಸ್ಬೆಂಡ್ ಎಲ್ಲ ಹೇಳ್ತಾ ಇದ್ದಾರೆ, ಯಾಕೆ ಅಷ್ಟು ದೂರ ಹೋಗಿ, ಯಾಕೆ ಅಷ್ಟು ಕಷ್ಟಪಟ್ಟು ತರಕಾರಿ ಮಾಡ್ತೀಯಾ, ಸುಮ್ಮನೆ ಪೇಟೆಯಿಂದ ತರಕಾರಿ ತೊಗೊಂಡು ಬರ್ಬೋದಲ್ವ ಅಂತ. ಆದರೆ ನನಗೆ ಕಷ್ಟ ಆದರೂ ನಮಗಿಷ್ಟ ಇದ್ದರೆ ಯಾವ ಕೆಲಸನೂ ನಮಗೆ ಕಷ್ಟ ಅಂತ ಅನಿಸಲ್ಲ. ನನಗೆ ಅದು ಡೈಲಿ ನಾನು ನೀರು ಹಾಕೋದಕ್ಕೆ ಬಂದರೂ ಕೂಡ ನನಗೆ ಆ ಕೆಲಸ ಕಷ್ಟ ಅಂತಲೇ ಅನಿಸಲ್ಲ. ಯಾಕಂದರೆ ನನಗೆ ಅದು ತರಕಾರಿ ಮಾಡೋದಂದರೆ ತುಂಬ ಇಷ್ಟದ ಕೆಲಸ. ಈ ಥರ ಚಿಕ್ಕ ಗಿಡ ಇರುವಾಗಲೇ ನಾವು ಅದನ್ನು ಚೆನ್ನಾಗಿ ಸಾಕಿ ಆಮೇಲೆ ಅದರಲ್ಲಿ ಚೆನ್ನಾಗಿ ಕಾಯಿ ಬೆಳೆದು ಕೊನೆಗೆ ನಾವು ಅದನ್ನು ಕಾಯಿ ಕೊಯ್ಲಿಕ್ಕೆ ಬರ್ತೀವಲ್ಲ, ಆವಾಗ ಅಂತ ಆಗುವ ಸಂತೋಷ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಯಾಕಂದರೆ ನಾವು ಇಷ್ಟಪಟ್ಟು ಮಾಡಿರುವಂತಹ ಕೆಲಸದಲ್ಲಿ ನಮಗೆ ಒಂದು ಏನೋ ಪ್ರತಿಫಲ ಸಿಕ್ತು ಅಂದಾಗ ನಮಗೆ ಅದರ ಒಂದು ಅನುಭವವನ್ನು ನಿಜವಾಗ್ಲೂ ಯಾವ ಒಂದು ಇದರಲ್ಲೂ ವರ್ಣಿಸೋಕ್ಕೆ ಸಾಧ್ಯ ಆಗಲ್ಲ. ಆ ಥರದ ಒಂದು ಖುಷಿ ನಮ್ಗೆ ಸಿಗುತ್ತೆ. ಆಮೇಲೆ ಆ ಒಂದು ಕಾಯಿಯಲ್ಲಿ, ಆ ಒಂದು ತರಕಾರಿಯಲ್ಲಿ ನಾವೇನೋ ರೆಸಿಪಿ ಮಾಡಿ ತಿಂತೀವಲ್ಲ, ಅದನ್ನಂತೂ ಆ ಫೀಲಿಂಗ್ಸನ್ನಂತೂ ನಿಜವಾಗ್ಲೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ನಾನಲ್ಲಿ ಮೇಲ್ಗಡೆ ಬದನೆಕಾಯಿ, ಸೋರೆಕಾಯಿಗೆಲ್ಲ ನೀರು ಹಾಕಿ ಕೆಳಗಡೆ ಬಂದಿದ್ದೇನೆ, ಅಂದರೆ ನಮ್ಮ ಮನೆಯ ಅಂಗಳದಲ್ಲಿ. ಇಲ್ಲಿ ನಾನು ಸ್ವಲ್ಪ ತರಕಾರಿ, ಆಮೇಲೆ ನಂದು ಒಂದು ಸ್ವಲ್ಪ ಹೂವಿನ ಗಿಡದ ಕಲೆಕ್ಷನ್ಸ್ ಇದೆ. ಇಲ್ಲಿಗೆ ನಾನು ಸಂಜೆ ನೀರು ಹಾಕ್ತೀನಿ. ಮೇಲೆ ಯಾವ ಥರ ಹೋಗಿ ನೀರು ಹಾಕ್ತೀನಲ್ಲ ಅದೇ ಥರ ಕೆಳಗಡೆನೂ, ಆದರೆ ಕೆಳಗಡೆ ನನಗೆ ನಲ್ಲಿಯ ವ್ಯವಸ್ಥೆ ಇದೆ, ಪೈಪ್ ಕೂಡ ಇದೆ. ಹಾಗಾಗಿ ಸ್ವಲ್ಪ ಈಸಿ, ಬೇಗ ಬೇಗ ಆಗುತ್ತೆ ಕೆಲಸ. ಇಲ್ಲಿ ನೋಡಿ ನಾನು ಮಗುವನ್ನು ಸಿಟೌಟಲ್ಲಿ ಬಿಟ್ಟಿದ್ದೇನೆ. ಅಪ್ಪ ಕೂಡ ಮಗು ಜೊತೆ ಇದ್ದಾರೆ. ಅವನಿಗಂತೂ ತುಂಬ ಖುಷಿ ಹೊರಗಡೆ ಈ ಥರ ಆಟ ಆಡೋಕ್ಕೆ ಬಿಟ್ಟರೆ. ಅಂದರೆ ರೂಮಲ್ಲಿ ಇದ್ದರೆ ಅವನಿಗೆ ಸಿಕ್ಕಾಪಟ್ಟೆ ಇರಿಟೇಷನ್ ಆಗುತ್ತೆ, ಅಲ್ಲಿ ಡೋರಿಗೆ ಬಡಿತಾ ಇರ್ತಾನೆ, ಬಾಗಿಲು ತೆಗಿ ಬಾಗಿಲು ತೆಗಿ ಅಂತ. ಹಾಗಾಗಿ ನಾನು ಸಂಜೆ ಟೈಮಲ್ಲಿ ಅವನನ್ನು ಈ ಥರ ಸಿಟೌಟಲ್ಲಿ ಆಟಾಡೋಕ್ಕೆ ಬಿಡ್ತೇನೆ. ಇದು ನೋಡಿ, ಇವಾಗ ನಮ್ಮದು ಒಂದು ತೊಂಡೆಕಾಯಿದು ಚಪ್ಪರ. ಈ ಸಲ ಇದು ಕೂಡ ಅಷ್ಟೇ ಚೆನ್ನಾಗಿ ತೊಂಡೆಕಾಯಿ ಏನೂ ಆಗ್ತಾ ಇಲ್ಲ. ಅದಕ್ಕೇನೋ ಈ ತೊಂಡೆಕಾಯಿಗೆ ಸ್ವಲ್ಪ ಜಾಸ್ತಿ ಬಿಸಿಲು ಬೇಕಾಗುತ್ತೆ. ಈ ಸಲ ನಮ್ಮದಲ್ಲಿ ತೊಂಡೆಕಾಯಿಗೆ ಸ್ವಲ್ಪ ಜಾಸ್ತಿ ನೆರಳೇ ಬರ್ತಾ ಇದೆ, ಹಾಗಾಗಿ ಇರಬೇಕು. ನಾನೇನು ಎಕ್ಸ್ಪೆಕ್ಟ್ ಮಾಡಿರ್ತೀನಿ ಅಷ್ಟು ತೊಂಡೆಕಾಯಿ ಆಗ್ತಾ ಇಲ್ಲ. ಚಪ್ಪರ ಏನೋ ದೊಡ್ಡದಾಗೇ ಇದೆ, ಆದರೆ ತೊಂಡೆಕಾಯಿ ಮಾತ್ರ ಸ್ವಲ್ಪ ಕಡಿಮೆಯೇ ಆಗ್ತಾ ಇದೆ. ನೆಕ್ಸ್ಟ್ ಅದರ ಹತ್ರನೇ ನಾನೊಂದು ಸ್ವಲ್ಪ ಹೂವಿನ ಪಾಟನ್ನು ಇಟ್ಕೊಂಡಿದ್ದೇನೆ. ಸ್ವಲ್ಪ ನಮ್ಮದಲ್ಲಿ ನಾನು ಯಾವಾಗಲೂ ಹೂವಿನ ಪಾಟ್ ಇಡುವಲ್ಲಿ ಸ್ವಲ್ಪ ಕೆಲಸ ಆಗ್ತಾಯಿದೆ, ಹಾಗಾಗಿ ಅದನ್ನು ಒಂದು ತಂದು ಅಲ್ಲಿ ತೊ ತೊಂಡೆಕಾಯಿಯ ಚಪ್ಪರದ ಕೆಳಗಡೆ ಇಟ್ಕೊಂಡಿದ್ದೇನೆ. ಈ ಥರದ ದಾಸವಾಳದ ಗಿಡ ಎಲ್ಲ ನಾವು ಪಾಟಲ್ಲಿ ಹಾಕಿ ನೆಡೋದಕ್ಕಿಂತ ಡೈರೆಕ್ಟ್ ಮಣ್ಣಲ್ಲಿ ಹಾಕಿ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಗಿಡನೂ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಹೂವು ಕೂಡ ಪಾಟಲ್ಲಿ ಆಗೋದಕ್ಕಿಂತ ಡಬಲ್ ಜಾಸ್ತಿ ಹೂವಾಗುತ್ತೆ. ಆದರೆ ನನಗೆ ಈ ಈ ಡೈರೆಕ್ಟ್ ನೆಲದಲ್ಲಿ ಡೈರೆಕ್ಟ್ ಮಣ್ಣಲ್ಲಿ ನೆಡೋದಕ್ಕೆ ನಂಗೆ ಅಷ್ಟು ಜಾಗ ಇಲ್ಲ. ಸ್ವಲ್ಪ ಜಾಗದ ಶಾರ್ಟೇಜ್ ಇರೋದ್ರಿಂದ ನಾನು ಈ ಥರ ಪಾಟಲ್ಲಿ ಹಾಕ್ಕೊಳ್ತೀನಿ. ಪಾಟಲ್ಲಿ ಹಾಕಿದರೆ ಅದಕ್ಕೆ ಡೈಲಿ ನೀರು ಹಾಕಬೇಕಾಗತ್ತೆ. ಡೈಲಿ ನೀರು ಹಾಕ್ತೀನಿ, ಆದರೂ ಈ ಬಿಸಿಲಿಗೆ ಆ ಪಾಟಲ್ಲಿ ಎಷ್ಟು ನೀರು ಹಿಡಿಯುತ್ತೆ ಅಲ್ವಾ. ಸ್ವಲ್ಪ ನಾಳೆ ಬೆಳಿಗ್ಗೆಗಾಗುವಾಗ ಸ್ವಲ್ಪ ಬಿಸಿಲು ಬಂದಾಗ ಅದು ಬಾಡಿ ಹೋದಾಗಾಗುತ್ತೆ. ಹಾಗಾಗಿ ಅದರಲ್ಲಿ ಹೂ ಆಗೋದು ಕೂಡ ಕಡಿಮೆನೇ. ಜಾಸ್ತಿ ನಮಗೆ ದಾಸವಾಳ ಗಿಡಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಬೇಕಾಗುತ್ತೆ. ನಾವು ಪಾಟಲ್ಲಿ ಎಷ್ಟು ಹಾಕ್ತೀವಲ್ಲ ಅಷ್ಟು ನೀರು ಅದಕ್ಕೆ ಒಂದು ಸಾಕಾಗಲ್ಲ, ಹಾಗಾಗಿ ಅದರಲ್ಲಿ ಹೂ ಆಗೋದು ಕೂಡ ಕಡಿಮೆನೇ. ನೀವೇ ನೋಡ್ಬೋದು, ಪಾಟಲ್ಲಿ ಹಾಕಿದರೆ ಹೂ ಕಡಿಮೆ ಆಗುತ್ತೆ ಅಂತ ಹೇಳಿದ್ದೆ ಅಲ್ಲ. ಅಂದರೆ ದಾಸವಾಳ ಆ ಥರದ ದೊಡ್ಡ ದೊಡ್ಡ ಒಂದು ಗಿಡ ಆಗುತ್ತಲ್ಲ, ಆ ಥರದಲ್ಲಿ ಆಗುವಂತಹ ಹೂವು ಸ್ವಲ್ಪ ಕಡಿಮೆನೇ ಆಗೋದು. ಇವಾಗ ನೀವು ನೋಡ್ತಾ ಇರ್ಬೋದು, ನಾನಲ್ಲಿ ಕೆಂಪು ಒಂದು ಹೂ ಕಾಣ್ತಾ ಇದೆಯಲ್ಲ, ಅದು ಡೈರೆಕ್ಟ್ ನೆಲದಲ್ಲಿ ನೆಟ್ಟಿರೋದು. ನೋಡಿ ಅದರಲ್ಲಿ ಎಷ್ಟು ಹೂ ಆಗಿದೆ. ಅದೇ ನಾವು ಅದನ್ನು ಪಾಟಲ್ಲಿ ಹಾಕಿದರೆ ಇಷ್ಟು ಹೂ ಆಗಲ್ಲ. ಹಾಗಾಗಿ ನಾವು ಆದಷ್ಟು ದಾಸವಾಳವನ್ನೆಲ್ಲ ಪಾಟಲ್ಲಿ ಹಾಕೋದಕ್ಕಿಂತ ಡೈರೆಕ್ಟ್ ನೆಲದಲ್ಲಿ ನೆಟ್ಟರೆ ತುಂಬ ಹೂ ಆಗುತ್ತೆ. ನನಗೆ ಒಂದು ಸ್ಥಳದ ಜಾ ಶಾರ್ಟೇಜ್ ಇರೋದ್ರಿಂದ ನಾನು ಈ ಥರ ಪಾಟಲ್ಲಿ ಹಾಕಿರೋದು, ಇಲ್ಲಾಂದರೆ ಡೈರೆಕ್ಟ್ ನೆಲದಲ್ಲಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು.
ಮೇಲೆ ಪ್ರತಿಯೊಬ್ಬರಲ್ಲೂ ಕೂಡ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ, ಯಾರಾದರೂ ಹೊಸಬರು ನನ್ನ ಚಾನಲನ್ನು ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಪೂರ್ತಿ ನೋಡಿ. ಹಾಗೆ ಎಂಡಲ್ಲಿ ಒಂದು ಲೈಕ್ ಕೂಡ ಕೊಡೋದನ್ನು ಮರಿಬೇಡಿ. ಇದರಿಂದ ನನ್ನ ವಿಡಿಯೋ ಜನರು ಸರ್ಚ್ ಮಾಡಬೇಕಿದ್ರೆ ಯೂಟ್ಯೂಬ್ನವರು ನನ್ನ ವಿಡಿಯೋವನ್ನು ಕೂಡ ರೆಕಮೆಂಡ್ ಮಾಡುತ್ತೆ. ಹಾಗೆ ನನ್ನ ವಿಡಿಯೋಸ್ ತುಂಬ ಜನರಿಗೆ ರೀಚ್ ಆಗುತ್ತೆ. ಹಾಗೆ ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಅಗತ್ಯ. ಇದರಿಂದ ನಿಮ್ಮಿಂದ ನನಗೊಂದು ಸಪೋರ್ಟ್ ಸಿಕ್ಕ ಹಾಗಾಗುತ್ತೆ. ನನಗೂ ಕೂಡ ಹೆಚ್ಚಿನ ಇನ್ಫಾರ್ಮೇಟಿವ್ ಇಲ್ಲ ಯೂಸ್ಫುಲ್ ವೀಡಿಯೋಸನ್ನು ಅಪ್ಲೋಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನನಗೂ ಕೂಡ ವಿಡಿಯೋ ಮಾಡೋಕ್ಕೆ ತುಂಬ ಮೋಟಿವೇಟ್ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನೆಲ್ಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರತಿ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡುವ ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. ಇದೇ ಥರ ನಿಮ್ಮ ಪ್ರೀತಿ ಸಪೋರ್ಟು ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಸದಾ ಇರಲಿ. ನನ್ನಿಂದ ಎಷ್ಟು ಆಗುತ್ತೋ ಅಷ್ಟು ಒಳ್ಳೊಳ್ಳೆಯ ಕಂಟೆಂಟನ್ನು ಕೊಡೋದಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ನಾನು ತುಂಬ ಇಷ್ಟಪಟ್ಟು ಈ ಒಂದು ಸೋಷಿಯಲ್ ಮೀಡಿಯಾಕ್ಕೆ ಬಂದಿರೋದು, ಹಾಗೆ ಇಷ್ಟಪಟ್ಟು ವಿಡಿಯೋ ಕೂಡ ಮಾಡ್ತಾ ಇದ್ದೇನೆ. ಹೌಸ್ ವೈಫ್ ಆಗಿ ಹಳ್ಳಿಯಲ್ಲಿ ಇದ್ಕೊಂಡು ತುಂಬ ಜವಾಬ್ದಾರಿಯನ್ನು ಕೂಡ ಹೊತ್ಕೊಂಡು ನಾನು ಒಂದು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ತುಂಬ ಆಸೆ ಕೂಡ ಇದೆ. ನನ್ನ ಈ ಒಂದು ಆಸೆಗೆ ನೀವು ಕೂಡ ಬೆಂಬಲವಾಗಿ ನಿಲ್ತೀರಲ್ವಾ? ಹಾಗಿದ್ದರೆ ನನ್ನ ಪ್ರತಿ ವಿಡಿಯೋವನ್ನು ತಪ್ಪದೆ ಪೂರ್ತಿಯಾಗಿ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನಾನು ಚಾನೆಲ್ ಕ್ರಿಯೇಟ್ ಮಾಡಿ ಒಂದು ವರ್ಷ ಅಂದರೆ ಮುನ್ನೂರ ಮುನ್ನೂರ ಅರವತ್ತೈದು ದಿನ ಆಗ್ತಾ ಬಂತು. ಇನ್ನು ಸ್ವಲ್ಪ ದಿನ ಅಷ್ಟೇ ಬಾಕಿ ಇದು ಇರೋದು. ಅಂದರೆ ಈ ಮುನ್ನೂರ ಅರವತ್ತೈದು ದಿನದಲ್ಲಿ ನಾಲ್ಕು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು ಅಂತ YouTube ಕ್ರೈಟೇರಿಯಾ ಇದೆ. ಹಾಗಾಗಿ ನೀವು ನನ್ನ ವೀಡಿಯೋಸನ್ನು ಪೂರ್ತಿ ನೋಡಿದರೆ ಮಾತ್ರ ನಾನು ಈ ಒಂದು ಕ್ರೈಟೇರಿಯಾವನ್ನು ಆದಷ್ಟು ಬೇಗ ರೀಚ್ ಮಾಡ್ಬೋದು. ಈ ಸ್ವಲ್ಪ ದಿನದಲ್ಲಿ ನನ್ನ ಆಸೆಯನ್ನು ಈಡೇರಿಸಬೇಕು ಅಂತ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೇನೆ. ಸುಲಭದಲ್ಲಿ ನನ್ನ ಒಂದು ಕನಸನ್ನು ಬಿಟ್ಕೊಡೋದಕ್ಕೆ ನಾನು ರೆಡಿ ಇಲ್ಲ. ಏನಾಗುತ್ತೋ ಏನೋ ಅಂತ ನೋಡಬೇಕು.
ಇವಾಗ ನೀವು ನೋಡ್ತಾ ಇರುವ ಗಿಡ ಜರ್ಬೇರ ಅಂತ ನಾವು ಹೇಳ್ತೀವಿ. ಆ್ಯಕ್ಚುಲಿ ಅದಕ್ಕೆ ಕರೆಕ್ಟ್ ಹೆಸರೇನು ಅಂತ ನಂಗೆ ಗೊತ್ತಿಲ್ಲ. ಈ ಜರ್ಬೇರ ಗಿಡವನ್ನು ನಾವು ಪಾಟಲ್ಲಿ ಹಾಕೊಂಡ್ರೂ ಚೆನ್ನಾಗಿ ಹೂವು ಕೊಡುತ್ತೆ. ನೆಲದಲ್ಲಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ, ಆದರೆ ಪಾಟಲ್ಲಿ ಹಾಕಿದ್ರೂ ಚೆನ್ನಾಗಿ ಹೂವು ಬರುತ್ತೆ ಅದರಲ್ಲಿ. ನೆಕ್ಸ್ಟ್ ಇದು ನಮ್ಮ ಒಂದು ರೂಮಿನ ಎದುರುಗಡೆ ಒಂದು ಪ್ಲಾಸ್ಟಿಕ್ ಬ್ಯಾಗಲ್ಲಿ ನಾನು ಸ್ವಲ್ಪ ದಾಸವಾಳದ ಗಿಡ ಎಲ್ಲ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಮಳೆಗಾಲದಲ್ಲಿ ಎಲ್ಲಾದರೂ ಜಾಗ ಇದ್ದರೆ ಅದನ್ನು ಡೈರೆಕ್ಟ್ ನೆಲದಲ್ಲಿ ನೆಡುವ ಪ್ಲ್ಯಾನ್ ಇದೆ ನನಗೆ. ಪಾಪುವನ್ನು ಸಿಟೌಟಿಂದ ರೂಮಿಗೆ ಕರ್ಕೊಂಡು ಹೋದರು. ಅಲ್ಲಿ ಇನ್ನೂ ಸಂಜೆ ಆಗ್ತಾ ಆಗ್ತಾ ಅಲ್ಲಿ ತುಂಬ ಸೊಳ್ಳೆ ಬಂದುಬಿಡತ್ತೆ. ಹಾಗಾಗಿ ಅವನನ್ನು ಸ್ವಲ್ಪ ಹೊತ್ತು ನಾನು ಕೂಡ ಸ್ವಲ್ಪ ಹೊತ್ತು ಅವನನ್ನು ಎತ್ಕೊಂಡು ನೀರು ಹಾಕಿದೆ. ಒಂದು ದಿವಸ ನಾನು ಅವನಿಗೆ ಅವನನ್ನು ಎತ್ಕೊಂಡು ನೀರು ಹಾಕಿದ್ದು. ಆಮೇಲಿಂದ ಡೈಲಿ ಇವಾಗ ಅದೊಂದು ಅವನಿಗೆ ಅಭ್ಯಾಸ ಆಗೋಗಿದೆ. ಸ್ವಲ್ಪ ಹೊತ್ತು ಅವನನ್ನು ಎತ್ತಿಕೊಂಡು ನೀರು ಹಾಕಲೇಬೇಕು, ಇಲ್ಲಾಂದರೆ ನನ್ನನ್ನು ಕರಿತಾ ಇರ್ತಾನೆ, ಅಮ್ಮ ಅಮ್ಮ ಎತ್ಕೋ ಅಂತ. ಹಾಗೆ ಸ್ವಲ್ಪ ಹೊತ್ತು ಅವನನ್ನು ಎತ್ಕೊಂಡು ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ನೀರು ಹಾಕಿ ಆಮೇಲೆ ಅವನನ್ನು ರೂಮಲ್ಲಿ ಬಿಟ್ಟರು. ಇವಾಗ ಅವನು ಆಟ ಆಡ್ತಾ ಇದ್ದಾನೆ. ಇದು ಬಸಳೆದು ಬುಡ. ಇದನ್ನು ನಾವು ಪೇಟೆಯಿಂದ ಬಸಳೆದು ಬಳ್ಳಿ ತಗೊಂಡು ಬಂದು ಬುಡ ಮಾಡಿದ್ದು. ಒಂದು ವಾರ ಆಯ್ತಷ್ಟೇ ಅದನ್ನು ನೆಟ್ಟು, ಸ್ವಲ್ಪ ಜೀವ ಬರ್ತಾ ಇದೆಯಷ್ಟೇ. ಅದರ ಬುಡಕ್ಕೆ ನಾನು ತೆಂಗಿಂದೊಂದು ನಾರನ್ನು ಹಾಕಿದ್ದೇನೆ, ಬುಡ ತಂಪಾಗಿರಲಿ ಅಂತ. ಅದರ ಪಕ್ಕದಲ್ಲಿ ನಾನು ಬದನೆ ಗಿಡ ಕೂಡ ನೆಟ್ಟಿದ್ದೇನೆ.
ಈ ಬದನೆ ಗಿಡ ನಾನು ಪುತ್ತೂರು ಸಂತೆಯಿಂದ ತಗೊಂಡು ಬಂದಿರೋದು. ಎರಡು ಸಲ ತಗೊಂಡು ಬಂದಿದ್ದೆ. ಈ ಪುತ್ತೂರು ಸಂತೆಯಲ್ಲಿ ಬದನೆ ಗಿಡ ಆಮೇಲೆ ಮೆಣಸಿನ ಗಿಡ ಎಲ್ಲ ಮಾರ್ತಾ ಇರ್ತಾರೆ. ನಾನು ಅಲ್ಲಿಂದ ತಗೊಂಡು ಬಂದಿದ್ದು. ಎರಡು ಸಲ ತಗೊಂಡು ಬಂದೆ. ಆದರೆ ಎರಡು ಸಲದಲ್ಲಿ ನನಗೆ ನಾಲ್ಕೇ ಗಿಡ ಮಾತ್ರ ಬದುಕಿರೋದು. ಬೇರೆಲ್ಲ ಗಿಡ ಈ ಬಿಸಿಲಿಗೆ ಏನೋ ಸತ್ತು ಹೋಗಿತ್ತು. ಈ ಒಂದು ಗಿಡ ಫಸ್ಟ್ ನಾನು ತೊಗೊಂಡು ಬಂದಿರುವಾಗಲೇ ಇದೊಂದು ಬದುಕಿತ್ತು. ಇವಾಗ ಇದು ಚೆನ್ನಾಗಾಗಿದೆ. ಇದರಲ್ಲಿ ಒಂದು ಬದನೆದು ಕಾಯಿ ಕೂಡ ಬಿಟ್ಟಿದೆ. ಇವಾಗ ಇದು ಚೆನ್ನಾಗಾಗ್ತಾ ಇದೆ ಈ ಬದನೆ ಗಿಡ. ಅದರ ಪಕ್ಕದಲ್ಲಿ ನೋಡಿ ಒಂದು ಮೆಣಸಿನ ಗಿಡ ಇದೆ. ಇದು ತಗೊಂಡು ಬಂದು ನೆಟ್ಟಿರೋದೆಲ್ಲ ಅಲ್ಲ, ಇದಕ್ಕೆ ನಾವು ಗಾಂಧಾರಿ ಮೆಣಸು ಅಂತ ಹೇಳ್ತೀವಿ. ಇದು ತುಂಬ ಚೆನ್ನಾಗಿರುತ್ತೆ. ಈ ನಮ್ಮ ಪೇಟೆಯಲ್ಲಿ ಸಿಗುವ ಮೆಣಸಿಗಿಂತ ಇದು ತುಂಬ ಒಳ್ಳೆಯದು. ಸ್ವಲ್ಪ ಖಾರ ಇರುತ್ತೆ, ಬಟ್ ಹೆಲ್ತಿಗೆ ಏನು ಎಫೆಕ್ಟ್ ಇಲ್ಲ. ನಾನು ಡೈಲಿ ಇದು ಮಜ್ಜಿಗೆಗೆ ಹಾಕಿ ಈ ಮೆಣಸನ್ನು ಮಜ್ಜಿಗೆಗೆ ಹಾಕಿ ಕುಡಿತೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವೀಗ ಹೊರಗಡೆಯಿಂದ ಹಸಿಮೆಣಸಂತ ತರೋದೇ ಇಲ್ಲ. ಈ ಗಾಂಧಾರಿ ಮೆಣಸನ್ನೇ ನಾವು ನಮ್ಮ ರೆಸಿಪಿಗೆ, ನಾವು ನಮ್ಮ ಮಜ್ಜಿಗೆಗೆಲ್ಲ ಹಾಕಿ ಕುಡಿತೀವಿ.
ಈ ಕಡೆ ಬಂದರೆ ಇಲ್ಲಿನೂ ಸ್ವಲ್ಪ ಹೂವಿನ ಗಿಡ ಇಟ್ಕೊಂಡಿದ್ದೇನೆ, ಸ್ವಲ್ಪ ಪಾಟಲ್ಲಿ ಹಾಕ್ಕೊಂಡಿದ್ದೇನೆ. ಇನ್ನೊಂದು ಚೂರು ಈ ಪ್ಲ್ಯಾಸ್ಟಿಕ್ ಬ್ಯಾಗ್ ಬರುತ್ತಲ್ಲ ಅದರಲ್ಲೂ ಹಾಕ್ಕೊಂಡಿದ್ದೇನೆ. ಒಂಚೂರು ಗೋಣಿ ಚೀಲದಲ್ಲೂ ಕೂಡ ಹಾಕ್ಕೊಂಡಿದ್ದೇನೆ. ಇದೆಲ್ಲ ನನಗೆ ಜಾಗ ಇದ್ದರೆ ಇದನ್ನೆಲ್ಲ ನೆಲದಲ್ಲಿ ನೆಡಬೇಕು ಅಂತ ತುಂಬ ಆಸೆ ಇದೆ. ನೆಕ್ಸ್ಟು ನೋಡಬೇಕು, ಪ್ಲ್ಯಾನ್ ಇದ್ದರೆ ನಾನು ಜಾಗ ಇದ್ದರೆ ನೆಕ್ಸ್ಟ್ ಮಳೆಗಾಲದಲ್ಲಿ ನೆಲದಲ್ಲಿ ಹಾಕೋಬೇಕು ಅಂತ ಇದ್ದೇನೆ. ಇವಾಗಂತೂ ಸದ್ಯಕ್ಕೆ ಈ ಪಾಟಲ್ಲೇ ಇದೆ. ನೋಡಿ, ಇಲ್ಲಂತೂ ಇವಾಗ ನೀಟಾಗಿ ಇಲ್ಲ, ಎಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ಕೊಂಡಿದೆ.
ಇದು ನಮ್ಮ ಮನೆಯ ಹಿಂಬದಿಯ ಭಾಗದಲ್ಲಿ ಇರುವಂತಹ ಹೂವಿನ ಗಿಡ. ಇದಕ್ಕೂ ಅಷ್ಟೇ ದಿನ ನಾನು ನೀರು ಹಾಕ್ತೀನಿ. ನನಗೆ ಈ ಎಲ್ಲ ಹೂವಿನ ಗಿಡ, ತರಕಾರಿ ಗಿಡಕ್ಕೆ ಅಂತ ಮಿನಿಮಮ್ ಮೂವತ್ತರಿಂದ ನಲವತ್ತೈದು ನಿಮಿಷ ಆದರೂ ನೀರು ಹಾಕೋದಕ್ಕೆ ಸಮಯ ಹಿಡಿಯುತ್ತೆ. ಇಲ್ಲಿ ನೋಡಿ, ಪಾಟಲ್ಲಿ ಗಿಡವನ್ನು ಒಂದು ಆರ್ಡರಲ್ಲಿ ನೀಟಾಗಿ ಇಟ್ಕೊಂಡಿಲ್ಲ. ನೆಕ್ಸ್ಟು ಫ್ರೀ ಟೈಮ್ ಅಂತ ಸಿಕ್ಕಾಗ ಸ್ವಲ್ಪ ಇಲ್ಲಿ ನೀಟಾಗಿ ಇಟ್ಕೋಬೇಕು. ಇದರ ಹತ್ರನೇ ನಂದು ಒಂದು ಪಡವಲಕಾಯಿದು ಚಪ್ಪರ ಕೂಡ ಇದೆ. ಇದರಲ್ಲಿ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಒಂದು ಐದು ಬಳ್ಳಿ ಇತ್ತು. ಏನೋ ರೋಗ ಬಂದು ಸಡನ್ನಾಗಿ ಬಳ್ಳಿ ಕೂಡ ಸತ್ತು ಹೋಯಿತು. ಈಗ ಒಂದೇ ಬಳ್ಳಿ ಇರುವುದು. ಈ ಸಲ ಅಂತೂ ತರಕಾರಿ ನೋಡ್ತಿದ್ದ ಹಾಗೆ ಸತ್ತೋಗ್ತಾ ಇದೆ. ಅದರ ಬುಡಕ್ಕೇನೋ ಹುಳನೋ ರೋಗನೋ ಬಂದು ಗಿಡ ಬಳ್ಳಿ ಅಂತ ಜಾಸ್ತಿ ಸತ್ತೋಗ್ತಾ ಇದೆ. ಇದಿಷ್ಟು ನನ್ನ ಇವತ್ತಿನ ಸಂಜೆಯ ವ್ಲಾಗ್ ಆಗಿದೆ. ವಿಡಿಯೋ ಪೂರ್ತಿ ನೋಡಿದ್ರ ಪೂರ್ತಿ ವಿಡಿಯೋ ನೋಡಿದರೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ರೀತಿಯಿಂದ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಮರೀದೆ ಕಮೆಂಟ್ ಹಾಕಿ. ನಾನು ಖಂಡಿತ ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಇದೇ ಥರ ಯಾವಾಗಲೂ ನಿಮ್ಮ ಸಪೋರ್ಟು ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಇರಲಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.